ಏ ಭಾರಿ.
ಏನ ಮಾಡದಕ್ಕ ಅವಾಗ ತಾನೇ ಸಿಗಲಿಲ್ಲ ನನ್ನ ಅಕ್ಕ.
ಇಂಥ ಸುಡು ಸುಡು ಬಿಸಿಲಾನು ಚಾ ಕುಡಿಯೋದು ನಾವು.
25 30 ಮಾಡ್ತದ.
ಬಾಬಾ ಹತ್ತು ದೊಡ್ಡದ.
ಕಾರ್ದು ಆಯ್ ಬಾಳಿಕೆ ರೊಕ್ಕನೇ ಕೊಡಲ್ಲ, ಹ್ಯಾಂಗ ಮಾಡ್ದ ನನಗ? ಒಟ್ಟು ಬಾಳಿಕೆ ಮಾರಿಕೆ ತಾನೇ ತಗೋತಾಳ.
ಎಲ್ಲ ಅವರೇ.
ಮುಂಜಾನೆ ನಾವು 5 ಗಂಟೆಗೆ ಏಳ್ತೇವಪ್ಪಿ. 5 ಗಂಟೆಗೆ ಎದ್ದೇವಂದ್ರೆ ಚಾಲು ಅಪ್ಪಿ.
ಫುಲ್ ಕಾಸು ಇದ್ದೀರ ಅಂದಂಗೆ ಐತಿ.
ಆ ಪೂಜಾರಿಯವರು ನಾ ಪಂಚಸಾರ್ಯಾರು.
ಅವ್ರು ಮುಗಿತ್ರ ಬಾ ಕಾಸು ಇರ್ತೀರ, ಎಲ್ಲ ಗೊತ್ತಿರ್ತದ ಅಂದಂಗೆ ಐತಿ ನಿಮ್ಗೆ.
ಹಾ ಹಾ, ಆ ಕುಂಡ್ಯಾಗ ಕೂದಿ ಎಲ್ಲ ಗೊತ್ತಿರ್ತದ.
ಮುಗೀತು. ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೆಂಗಿದ್ದೀರಿ? ಇವತ್ತೊಂದು ಹೊಸ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ ಮಾಡಿದ್ದೀನಿ. ಅದು ಏನಪ್ಪ ಅಂತಂದ್ರೆ, ಇವತ್ತೊಂದು ದಿನ ಪೂರ್ತಿ ನಾನು Gare kelasa ಮಾಡ್ತಿರ್ತಾರಲ್ಲ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಸ್ನೇಹಿತರೆ. ಅವರು ಯಾವ ರೀತಿ ವರ್ಕ್ ಮಾಡ್ತಾರೆ, ಅವರ ಕಷ್ಟ ಸುಖ ನಷ್ಟ ಪ್ರತಿಯೊಂದು ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಇಲ್ಲಿ ಹಿಂದ್ಗಡೆ ನೋಡ್ತಿರ್ಬೋದು, ನಿಮ್ಗೆಲ್ಲ ಕಂಟಿ ಕಾಣಿಸಕತ್ತವ. ಈ ಸೈಡ್ ಐತೆ ನೋಡಿ, ಇಲ್ಲಿ ಇದೇ ಮನೆಯೊಳಗೆ ನಾನು ನಿಮ್ಗೆ ಇವತ್ತೊಂದು ದಿನ ಪೂರ್ತಿ ಇರ್ತೀನಿ ಸ್ನೇಹಿತರೆ. ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಿರಲ್ಲ ಸ್ವಲ್ಪ ಹಾಗೆ Subscribe ಮಾಡಿರಿ, ಮತ್ತು ಹಾಗೆ ಲೈಕ್ ಮಾಡಿರಿ, ಮತ್ತು ಶೇರ್ ಮಾಡಿರಿ. ನಿಮ್ಗೆ ಏನು ಅನಿಸ್ತದ ಮತ್ತು ಹಾಗೆ ಕಮೆಂಟ್ ಬಾಕ್ಸಲ್ಲಿ ಸ್ನೇಹಿತರೆ. ಮತ್ತು Gare kelasa ಮಾಡೋರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸ್ನೇಹಿತರೆ? ಬರ್ರಿ ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇರಬಹುದು ಇದೇ ಮನೆ ನೋಡಿ ಸ್ನೇಹಿತರೆ. ಇದೇ ಮನೆಯನ್ನು ಯಾವ ರೀತಿ ಕಟ್ತಾರಂತ ಗೊತ್ತಿಲ್ಲ, ಇವತ್ತು ಎಷ್ಟು ಮುಗಿಸ್ತಾರಂತ ಗೊತ್ತಿಲ್ಲ. ಇವತ್ತು ಇಷ್ಟು ಮುಗಿಸಿದಾರ, ಎಲ್ಲ ನೋಡ್ಬೋದು, ಇಷ್ಟೆಲ್ಲ ಇಟ್ಟಿದ್ದಾರ. ಅವರೆಲ್ಲ ಬಂದ ಬಳಿಕ ಕೆಲಸ ಮಾಡೋರು ಬಂದ ಬಳಿಕ ಈ ಒಂದು ಜಾಗಕ್ಕೆ ಕಳೆ ಬರುತ್ತೆ ಸ್ನೇಹಿತರೆ. ನನಗೆ ಈ ಅಕ್ಕನೇ ನನಗೆ ಹೇಳಿದ್ರು, ಇಲ್ಲೇ ಬಂದು ನಾನು ಕೇಳಿದ್ದೀನಿ ಸ್ನೇಹಿತರೆ. ಈ ಅಕ್ಕವ್ರು ಹೇಳಿದ್ರು, ಅವ್ರು ಇರಿ ನಾನು ನಿಮ್ಗೆ ತೋರಿಸ್ತೀನಿ. ಬರ್ರಿ ಅಕ್ಕ ಸ್ವಲ್ಪ. ಇದೇ ಅಕ್ಕವ್ರು ನನಗೆ ಸಪೋರ್ಟ್ ಮಾಡಿದ್ರು. ಇದೇ ಅಕ್ಕವ್ರು ಬಂದು ನಾನು ಕೇಳ್ದೆ, ಇವರೇ ನನಗೆ ಹೇಳಿದ್ರು, ಅಣ್ಣ 8:30 ಅಥವಾ 9ಕ್ಕೆ ಬರ್ತಾರಣ್ಣ, ಬಂದು ಬಳಿಕ ವಿಡಿಯೋ ಮಾಡಕತ್ತೀರ ಅಣ್ಣ ತಂದು ಕರೆ. Thanks ರೀ ಅಕ್ಕ. ಸ್ನೇಹಿತರೆ, ಮೊಟ್ಟ ಮೊದಲ ಬಂದ ಬಳಿಕ ಈ ಅಂಕಲ್ ನಂಗೆ ಪರಿಚಯ ಆದರು. ಅಂಕಲ್ ಹೆಸರು ಲಕ್ಷ್ಮಣ್ ಅಂತ, ಇವರು ಜಾಲ್ಗೇರಿದವ್ರು ಅಂತ. ಸ್ನೇಹಿತರೆ, ಈ ಒಂದು ಮನಿ ಈ ರೀತಿ ಐತಿ ನೋಡ್ಬೋದು. ಇಲ್ಲೆಲ್ಲ ಸಿಮೆಂಟ್ ಇಟ್ಟಿದಾರ. ಅಂಕಲ್ ಲಕ್ಷ್ಮಣ್ ನಿಂಗಣ್ಣ ಅಂಕಲ್ ಇದು ತಗೋತಾರೆ ಸಿಮೆಂಟ. ಸಿಮೆಂಟ್ ಇಟ್ಟಿದಾರ. ಮತ್ತು ಮೇಸ್ತ್ರಿಗಳು ಬರ್ಲಿಕತ್ತಾರ ಅಂತ ಅದು ಇದು ಹಂಗೆ ಎಬ್ಸಿದಾರೆ. ಇಲ್ಲೊಬ್ರು ಅಂಕಲ್ ಬಂದರು ನೋಡ್ಬೋದು. ಅಂಕಲ್ ನಿಮ್ಮ ಹೆಸರು ರೀ? ನಾನಾಪ್ ರೀ. ಶರಣು ಅಂಕಲ್ ಒಬ್ರು ಬಂದರು, ಅಜ್ಜ ಒಬ್ರು ಬಂದರು ನೋಡ್ಬೋದು. ಅವರೊಬ್ರು ಅದಾರ. ಅಂಕಲ್ಗ ದಮ್ ಬಂತು ನಿಂತರು ಅವರು, ಹೊಡೆದು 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 ದಮ್ಸಾಗತ್ತಾರ ಅಂಕಲ್. ಇಷ್ಟೆಲ್ಲ ಕೆದರ್ಬೇಕಂದ್ರೆ ಸುಮ್ಮನೆ ಆಯ್ತಾ ಅಣ್ಣ. ಇಲ್ಲಿ ಒಬ್ಬರು ಅಂಕಲ್ ಕೆಲಸ ಮಾಡಕತ್ತಾರಲ್ಲ, ಅವ್ರು ಆಗತ್ ನಾನು ನಿಮ್ಗೆ ತೋರಿಸಲ್ಲ. ಕೆಳಗೆ ಇರ್ವಿ ಇದ್ದೀವಿ ಇರ್ವಿ ಇದ್ದೀವಿ ಅಂದ್ರೆ ನನಗೆ ಇಟ್ಟು ಕಡ್ದು ಟವರಿ ಕಜ್ಜಿಗಿತ್ತು ಅಂದ್ರೆ ಹಾಗೆ ಅವ್ರು ಕೆಲಸ ಮಾಡಿದ್ರು. ಯಾಕೆ ಅದು ಬಿಡಪ್ಲೇ ಇಲ್ಲಲ್ಲ ಅವ್ರಿಗೆ. ಅವ್ರು ಮಾಡ್ಲಿಕ್ಕೆ ಮತ್ತೆ ಬಂದವ್ರಿಗೆ ಮಕದ ಮಗಳ ಅವ್ರ ಮೇಲ್ಗಡೆ ಇದ್ದವ್ರು ಮತ್ತೆ ಬೈತಾ ಇರ್ತಾರೆ ಅಂತ ಹಾಗೆ ಕಂಟಿನ್ಯೂ ಮಾಡಿದ್ರು. ಈಗ ಟೈಮ್ ಎಷ್ಟೇ ಅಂದ್ರೆ ಈ ಟೈಮ್ 9:10 ಆಗತ್ತದ. ಈಗ ಬರ್ಲಾಗತ್ತಾರ ಎಲ್ಲರೂ ಒಬ್ಬೊಬ್ರು. ಇವಾಗ ಒಬ್ಬರು ಬಂದ್ರೆ ನೋಡಿದ್ರಲ್ಲ ಶರಣಪ್ಪ ಅಂಕಲ್ ಅಂತ ಫುಲ್ ಅವರು ಚಿಲ್ ಅದಾರಂತ. ನೋಡೋಣ ಹೆಂಗೆ ಮುಂದೆ ಬರ್ತಾ ಬರ್ತಾ ಹೇಳ್ತಾ ಹೋಗ್ತೀನಿ. ವಿಡಿಯೋ ಹಾಗೆ ಕಂಟಿನ್ಯೂ ನೋಡ್ರಿ, ಯಾರು ಸ್ಕಿಪ್ ಮಾಡ್ಕೋಬೇಡ್ರಿ. ಹಾಗೆ ಸ್ವಲ್ಪ Subscribe ಮಾಡಿರಿ ಸ್ನೇಹಿತರೆ, ಸಪೋರ್ಟ್ ಮಾಡಿರಿ. ಬರ್ರಿ ಹಾಗೆ ಕಂಟಿನ್ಯೂ ಮಾಡಿರಿ, ಯಾರು ಸ್ಕಿಪ್ ಅಂತ ಮಾಡಲ್ಲ ಅಂತ ಅನ್ಕೊಂಡಿನಿ. ಕಂಟಿನ್ಯೂ ಮಾಡಿರಿ. ಮುಂದೆ ಬರ್ತಾ ಬರ್ತಾ ಇನ್ನೂ ಭಾಳ ಎಂಟರ್ಟೈನ್ಮೆಂಟ್ ಇರ್ತದೆ. ಫುಲ್ ವಿಡಿಯೋ ನೋಡ್ರಿ. ಫುಲ್ ರೆಡಿಯಾಗಿ ನಡೆದ್ರು ವರ್ಕಿಗೆ ಇಳಿದ್ರು ಫುಲ್. ಈಗ ಫೀಲ್ಡಿಗೆ ಇಳಿದ್ರು ಅಂಕಲ್. ಈಗ ಫೀಲ್ಡಿಗೆ ಇಳಿದ್ರೆ ಈ ಕೆಲಸ ಚಾಲು ರೀ ನಿಮ್ದು. ಫುಲ್ ಅಂಕಲ್ ಇವಾಗ ಅಲ್ಲಿ ಹೊಲಗತ್ತಾರ ನೋಡ್ರಿ, ಚಾಲು ಈಗ ಅವ್ರದ್ದು. ಫುಲ್ ಎಳಿ ವಯಸ್ಸೈತಿ ಇನ್ನ ಅಂಕಲ್ದು.
ಎಲ್ಲಿ ವಯಸ್ಸನ್ನ 65.
65 ರೀ.
65.
ಬಾ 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 ಬಾ.
ಆಧಾರ್ ಕಾರ್ಡ್ ಆದಂತ ತೋರಿಸಿ.
ಆಧಾರ್ ಕಾರ್ಡ್ ತೋರಿಸ್ತೀರಿ ಇಲ್ಲಿ ನೀವು ಹೇಳಿದ್ರೆ ನಂಬ್ತೀನಿ ತೋರಿ ನಾ ರೀ.
65 ನೋಡು.
65 ಅಲ್ರಿ? ಹಾಂ
ಇನ್ನ ಇನ್ನ ಅನ್ನದ ಒಂದು ಕಟ್ಟಿಗೆ ಮಣ್ಣು ಕಡ್ದೋಗಿತ್ತೀನಿ.
ಹಾಂ ರೀ.
ಇನ್ನ ಒಂದು ಕಟ್ಟಿಗೆ ಮಣ್ಣು ಪಾಯ್ತಿರಿಗಿತ್ತಿ ನೋಡು.
ಅದು ನೀವೇ ತೆಗಿತೀರಿ ಈಗ ರೀ? ಆಯ್ತು ಅಲ್ಲಿ.
ಏನ ಮಾಡದಕ್ಕ ಅವಾಗ ತಾನೇ ಸಿಗಲಿಲ್ಲ ನನ್ನ ಅಕ್ಕ.
ಯಾಕ
ಹಾಟ್ಯ ಹೋದ ತಿಂಡಿದ್ರ ವಾನನ ಹಾಟ್ಯ, ತಿಂಡಿದ್ರ ವಾನನ ಹಾಟ್ಯ, ತಿಂಡಿದ್ರ ತಿಂಡಿದ್ರ ವಾನನ
ದೋಸ್ತರು ಎಲ್ಲಿ ಇರ್ತಾರ,
ಅದೇ
ಹಾಟ್ಯ, ಹಾ ತಿಂಡದ ಹಾಟ್ಯ.
ಅಲ್ಲಿ ನೋಡಿ, ಅಲ್ಲಿ ಹ್ಯಾಂಗ ಬರ್ಲಾಕತ್ತದ.
ಕುಸ್ತಿ ನಡಿ.
ಸುಮ್ಬಿಡ ಸುಮ್ಬಿಡ ಸುಮ್ಬಿಡ.
ಇಬ್ಬರ್ದಾಗ ಯಾರು ಗೆಲ್ತೀರಿ ಕುಸ್ತಿ ಹಿಡಿದ್ರ?
ಯಾರು ಇದಕ್ಕೆ ಕತ್ತೆ ನಾನು ತಿರುಗಿ ಹೋಗಿದ್ದೀನಿ ಇದಕ್ಕ ರಗಡ ಸಲ
ಹಾ ಹಾ ಒಂದ್ ಸರ್ತಿ ಹಿಡಿದಿರೇನು? ಹಾ, ನಮ್ಮ ವಯಸ್ಸಾಗ
ವಯಸ್ಸಾಗ ಇದೇ ವಯಸ್ಸಾಗ ಬಾಳ್ತಾಳೆ ಕಟ್ಟದಾಗ ಅವನಿಗೆ.
ಇದೇ ವಯಸ್ಸಾಗೆ.
ವಯಸ್ಸಾಗ ಎಷ್ಟು ಆಡ್ತೀನಿ ತೆಗಿತಾಳೆ ಅವನಿಗೆ ನೋಡೋಣ.
ಹ್ಮ್ ಹಾ,
ಇವ್ರು ಯಾರು ಫೋಟೋ ತಗೊಳವ್ರೆ?
ಎಷ್ಟು ವರ್ಷ ಆಯ್ತು ಮತ್ತೆ ಇದು ಮಾಡೋದತ್ತೆ?
ನಾ ಬಾದ್ನೆ ತಳಾಡ್ದಿದ್ದೆ ಮತ್ತೆ.
ಭಾರಿ ಗಟ್ಟಿ ಬಿಡ್ರಪ್ಪ ಅಂದ್ರ. ಯಾವ್ರು ನಿಮ್ದು ರೀ?
ದಮ್ನ.
ಅವ್ರ ನಿಮ್ದೆಲ್ಲ ಸೇಮಿ ಊರು ರೀ?
ಹ್ಞೂ
ನೀವು ದೋಸ್ತರ ದೋಸ್ತರ ಏನು ಅಣ್ಣ ಏನು ಹೆಂಗ್ರಿ?
ಇಲ್ಲ ದೋಸ್ತರು.
ದೋಸ್ತರ ಅಂದ್ರೆ ಫುಲ್ ಕಾಸು ಇದ್ದೀರ ಅನ್ನಂಗೈತಿ.
ಆ ಪೂಜಾರಿಯವರು ನಾ ಪಂಚಸಾರ್ಯಾರು.
ಅವ್ರು ಮುಗಿತ್ರ ಬಾ ಕಾಸು ಇರ್ತೀರ, ಎಲ್ಲ ಗೊತ್ತಿರ್ತದ ಅನ್ನಂಗೈತಿ ನಿಮ್ಗೆ.
ಹಾಂ ಹಾಂ ಆ ಕುಂಡ್ಯಾಗ ಕೂದಲ ಎಲ್ಲ ಗೊತ್ತಿರ್ತದ.
ನಿಮ್ದು ಅವ್ರಿಗೆ ಗೊತ್ತಿರ್ತದೆ ಎಲ್ಲ.
ಏಯ್ ರಂಡಿ ನೀರು ಹೊಡಿತಾವ ಗುದ್ದನ ಹಡ ಹೊಡಿಕಿ. ಏಯ್ ಅರ್ಜೆಂಟ ಹೊಯ್ದ
ಮುಗೀತಪ್ಪ.
ನೋಡಕ್ಕ ಹ್ಯಾಂಗ ನಡ್ಸ್ಯಾರ
ಇಬ್ಬರು ದೋಸ್ತರು ಒಂದೇ ಕಡೆ ಕುಡಿದ್ರೆ ಇದೇ ಆಗಾದ್ರಿ ಅದು ಎಲ್ಲಿ ಹೋದ್ರು.
ಹಡಸ್ತಾನೆ ಅಜಿಲ.
ಅಪ್ಪ ಎಲ್ಲಿ ದೋಸ್ತರಿಗೆ ಬಿಡ್ತಾರೆ ಇದೇ ಕೆಲಸ ಇರ್ತದೆ, ಎಲ್ಲಿ ಹೋದ್ರು ನಾವು ನೋಡ್ಬೋದು ಅಲ್ಲಿ. ನಿಮ್ದು ಯಾವ್ರಿ ಅಂಕಲ್ ರೀ?
ನಮ್ಮ ಡಮ್ನಾಳಪ್ಪಿ.
ಎಷ್ಟು ಕಿಲೋಮೀಟ್ರ್ ಆತು ಇಲ್ಲಿದ್ರಿ?
50 ಕಿಲೋಮೀಟ್ರ್ ಆತಪ್ಪಿ.
ಅಂದ್ರೆ ಮಾರ್ನಿಂಗ್ ಎಷ್ಟಕ್ಕೆ ಎದ್ದು ಬಂದಿರಿ ಇವಾಗ ರೀ?
ಓಪಿ.
ಮಾರ್ನಿಂಗ್ ಅಂದ್ರೆ ಮುಂಜಾನೆ ಎಷ್ಟಕ್ಕೆ ಎದ್ದಿರಿ?
ಮುಂಜಾನೆ ನಾವು 5 ಗಂಟೆಗೆ ಹೇಳ್ತೇವಪ್ಪಿ. 5 ಗಂಟೆಗೆ ಎದ್ದೇವಂದ್ರೆ ಚಾಲೂ ಅಪ್ಪಿ.
ಹ್ಞೂ
ಎತ್ತುಗಳಪ್ಪಿ ಎಲ್ಲ ಎಮ್ಮಿ ಮೇವು ಹಾಕಿ ಹೆಣ್ಕಸ್ ಮಾಡಿ
ಹಾಂ
ಒಂದು 2 ದಿಂಡು ಹಚ್ಚಿ ಕೊಟ್ಟು ಕೊಟ್ಬಿಟ್ಟು ಬಂದಿನಪ್ಪಿ. ಒಂದು 10 ಗಿಣ್ಣಾಗ ಒಂದು ಕುಂಟಿ ದಿಂಡು ಹಚ್ಚಿ ಕೊಟ್ಟು ಬಂದಿನಪ್ಪಿ.
ಹೊಲ್ದಾಗ ರೀ?
ಹ್ಞೂನಪ್ಪಿ.
ಹೊಲ ಎಷ್ಟು ಎಕರೆ ಐತ್ರಿ?
ಹೊಲ ಒಂದು 6 ಎಕರೆ ಅದಪ್ಪಿ.
ಹ್ಞೂ.
ಮನುಷ್ಯಾಗ 6-6 ಎಕರೆ ಬಂದವಪ್ಪಿ.
ಎಷ್ಟು ಮಂದಿ ಮಕ್ಕಳು ರೀ?
ನಮಗೆ ಮಕ್ಕಳು 7 ಮಂದಿ ಇದ್ರಪ್ಪಿ, ಎಲ್ಲ ತಿರ್ಕೊಂಡು ಒಬ್ಬಕ್ಕೆ ಹೆಣ್ಮಕ್ಳು ಉಳ್ದಾವಪ್ಪಿ.
ಓ.
ಅವನೊಂದು ಹೆಣ್ಣು ಹುಟ್ಟಿದಪ್ಪಿ, ಒಟ್ಟು 9 ತಿಂಗಳು ಆಗಿತ್ತಪ್ಪಿ ಲಗ್ನ ಆಗಿ.
ಹಾಂ.
ಅವನೊಂದು ಮಗಳು ಹುಟ್ಟಿದಪ್ಪಿ. ಎಲ್ಲ ಭಾಳ ಓಕೆ.
ಈಗ ಲಗ್ನ ಆಗ್ಯದಲ್ರಿ ಅಕ್ಕಾಗ ರೀ? ಅಕ್ಕಾಗ ಲಗ್ನ ಆಗೈತ್ರಿ?
ಹ್ಞೂನಪ್ಪಿ, ಹೊನ್ವಾಡ್ ಕೊಟ್ಟಿದಪ್ಪಿ.
ಹಾಂ, ಹೊನ್ವಾರ ಕೊಟ್ಟಿರಿ.
ಹ್ಞೂ, ಒಂದು ಹೆಣ್ಣು ಒಂದು ಗಂಡ ಆಗ್ಯಪ್ಪಿ.
ಚಲೋ ಐತಲ್ ತಗೋರಿ.
ಮತ್ತು ಈಗ ಮೂರನೇ ಹೊಟ್ಟಿನದರಪ್ಪಿ ಅವರು.
ಹಾಂ ಹಾಂ ಹಾಂ.
ಎಲ್ಲ ಕಷ್ಟನಾಗ್ಯದ ಬಾಪ ನಮ್ದು.
ಅದು ಖರೆ ಬಿಡ್ರಿ ಅಂಕಲ್. ಅಂದ್ರೂ ಅದು ಅಣ್ಣವ್ರಿಗೆ ಏನಾಗೈತ್ರಿ ಅಂಕಲ್ ಅದು?
ಅದು ಹೊಲ್ದಾಗ ತೊಗರಿಗೆ ಔಷಧ ಹೊಡಿತದಪ್ಪಿ.
ಓಹೋ, ಹಾಂ ಹಾಂ ರೀ.
ಅವನಿಗೆ ನಗಡಿ ಭಾಳ ಜೋರು ಬಂದಿತ್ತು.
ಹಾಂ ರೀ.
ಔಷಧ ಹೊಡಿಲಿಕ್ಕೆ ಹೋಗ್ಬೇಡ ಅಂತ ಹೇಳಿದ್ದೆವು. ನಗಡಿ ಮೂಗಿಲಿ ಬಂದು ಇದು ಔಷಧ ಮೂಗಿಲಿ ಏರಿ ಮಸ್ತಕಿಗೆ ಏರಿ ಹಿಂಗಾಯ್ತಪ್ಪಿ.
ಓಹೋ, ಅದು ತಲೆಗೆ ಅದು ಔಷಧ ಹೊಡೆಯ ಎಣ್ಣೆ ಹೋಗಿ ಮೂಲಿಂದ ಹೋಗೈತ್ರಿ ಅದು.
ಮಸ್ತಕಿಗೆ ಏರಿದ್ರೆ ಡಾಕ್ಟ್ರು ಏನು ಮಾಡಕ್ಕೆ ಬರೋಣ ಅಂದ್ರಪ್ಪಿ. ನಿಮ್ಮ ದೈವ ಅಂದ್ರಪ್ಪಿ ಅವರು.
ಹಾಂ ಹಾಂ ಹಾಂ. ಎಷ್ಟು ವರ್ಷ ಐತ್ರಿ ಅಣ್ಣ ಅದು ಇದು ಆಗಿರಿ?
5 ವರ್ಷ ಆಯ್ತಪ್ಪಿ ಈಗ.
5 ವರ್ಷ ಐತಲ್ರಿ?
ಹ್ಞೂ ಅಪ್ಪಿ, ತಿರ್ಕೊಂಡು 5 ವರ್ಷ ಆಯ್ತು ಅವ. ನಮಸ್ಕಾರ ರೀ ಮಾಮ. ನಮಸ್ಕಾರ ರೀ. ಎಲ್ಲ ಆರಾಮ್ ರೀ ಮಾಮ? ನಾವು ಆರಾಮದೇವ, ನೀವು ಹಂಗದ್ರಿ?
ಇವರೆಲ್ಲ ಇವಾಗ ಬಂದಿದ್ರು ನೋಡಿ ಸ್ನೇಹಿತರು, ಅಷ್ಟು ಮಂದಿ ಇವಾಗ ಬಂದು.
ಒಟ್ಟು ಕಾಮಿಡಿ ಅಪ್ಪಿ ನಾವು ತೆಗೆದ.
ಹಾಂ, ಕಾಮಿಡಿ ಇದ್ರೆ ಆಗ್ತಾವ ಕೆಲಸ ಇಂಥವೆಲ್ಲ ದೊಡ್ಡ ಕೆಲಸ ರೀ ಎಲ್ಲ ರೀ.
ಹ್ಞೂ ಅಪ್ಪಿ. ಬರೋ ಕಟ್ಟಕ್ಕೆ ಚಾಲೂ ಅಪ್ಪಿ.
ಇದು ನಿನ್ನ ಒಂದೇ ದಿನದಾಗ ಕಟ್ಟಿರ? ಎಷ್ಟು ದಿನದಾಗ ಕಟ್ಟಿರ? ನಿನ್ನ ಒಂದೇ ದಿನದಾಗ ಅಲ್ರಿ ಅಷ್ಟು ಕಟ್ಟಿರಿ?
ಇದು 2 ದಿವ್ಸ ಕಟ್ಟಿರ್ಬೇಕು ರೀ.
ಇವತ್ತು 6 ದಿನ.
ಹ್ಞೂ, 2 ದಿವ್ಸ ಕಟ್ಟಿರ್ಬೇಕು. ಬರ್ದು ಸುಕ್ಕ ಹೊಡೆದು
ಭಾಳ ಏನಾಗ್ತದೋ ಮಾಲ್ಕಲ್ ಪಟ್ಕಣಿ.
ಕೊಳದಾಗ ಎಲ್ಲ ಗೂಡಿರಿ ಅನ್ನಕತ್ರಿ ಹೊಲ ಬಡ್ಯಾವ. ಹ್ಞೂ, ಹೊಸ ಮಾಡ್ಕೊಡ್ತೀನಿ, ಹಳಿ ಬೇಡ. ಮತ್ತೆ ಹಳಿ ತೊಗೊಂಡು ಹಾಳಾಗಿ ಬಂದ್ರ ಹೊಸ ತರ್ತೀನಿ ಹೊಸದಪ್ಪ.
ಇವಾಗೆಲ್ಲ ವರ್ಕರ್ಸ್ ಬಂದ್ರು ಸ್ನೇಹಿತರೆ, ಅಷ್ಟು ಮಂದಿ ಇವಾಗ ಬಂದು ಈ ರಿಯಲ್ ವರ್ಕ್ ಚಾಲು. ನೋಡೋಣ ನನ್ನ ಕೈಲಿ ಎಷ್ಟಾಗ್ತದೆ ಆ ರೀತಿ ಅಷ್ಟು ಶೂಟ್ ಮಾಡ್ತಿರ್ತೀನಿ. ನೋಡೋಣ ಹಾಗೆ ಕಂಟಿನ್ಯೂ, ಯಾರು ವಿಡಿಯೋ ಸ್ಕಿಪ್ ಮಾಡ್ಕೋಬೇಡ್ರಿ. ಒಂದೇ ದಿನದಲ್ಲಿ ಯಾರು ತೋಲಿ ಕೆಲಸ ಮಾಡಕತ್ತಾರ ನೋಡ್ಬೋದು. ಈ ಕಡೆ ಕೆಲಸ ಮಾಡಕತ್ತಾರ, ಇಲ್ಲಿ ಎಲ್ಲ ಇವರು ಕೆಲಸ ಮಾಡತ್ತಾರ. ಇಲ್ಲೇ ಬಿಲ್ಡಿಂಗ್ ಅದ, ಇಲ್ಲಿ ಒಂದು ಕೆಲಸ ಮಾಡೋದು, ಇಲ್ಲಿ ಒಂದು ಕೆಲಸ ಮಾಡೋದು. ಮಕ್ಳು ಎಷ್ಟು ಮಂದಿ ಅದಾರ ಮತ್ತೆ?
ಹೋರಿ.
ಮಕ್ಕಳು?
5 ಮಂದಿ.
ಹಾಂ, ಲಗ್ನ ಆಗ್ಯದ ಎಲ್ಲರಿಗೆ?
ಹೋರಿ.
ಲಗ್ನ ಆಗ್ಯದ?
ಎಲ್ಲ ಹೆಣ್ಮಕ್ಳು ಎಲ್ಲ ಕೊಟ್ಟಿನಪ್ಪ, ಹೆಣ್ಮಕ್ಳು ಇದಾರ.
ನೀನು ಮನೆಗೆ ಇರ್ಬೇಕಲ್ಲ ಸುಮ್ಮ.
ಆಯ್ ಕೊಂಡು ಬಿಡಾರ, ಹ್ಯಾಂಗ ಮಾಡ್ತೀನಿ ಬೈತಾಳ.
ಆಯಿ ಜಾಬ ಇದ್ದಂಗ ಕಾಣಿಸ್ತಾಳ.
ಆಯ್ ಬರಿಕೇಳ ಹಂಗ ಮಾಡ್ದು ಹುಡುಗ.
ಹಾ.
ಆಯ್ ಬಾಳಿಕೆ ರೊಕ್ಕನ ಕೊಡಲ್ಲ, ಹ್ಯಾಂಗ ಮಾಡ್ದ ನನಗ?
<laughs>
ಒಟ್ಟು ಬಾಳಿಕೆ ಮಾರಿಕೆ ತಾನೇ ತಗೋತಾಳ.
ಎಲ್ಲ ಅವರೇ.
ಒಟ್ಟು ಅವ್ರೇ.
ಹಾ.
ಮೊಮ್ಮಕ್ಳಿಗೆ ಸೈಕಲ್ ತರ್ತಾ, ಅದು ಹೋಯ್ತಾ ಇದು ಹೋಯ್ತಾ, ಚೈನ್ ಹೋಯ್ತಾ, ಅವ್ರ ಇದು ಹೋಯ್ತಾ, ಎಲ್ಲ ಹೋಯ್ತಾಳ.
ಹಾ.
ಹ್ಯಾಂಗ ಮಾಡ್ದ?
ಬಂದಿರೋ ರೊಕ್ಕ ಎಲ್ಲ ಆ ಕಡೆ.
ಎಲ್ಲ ಆ ಕಡೆ ಮಾಡ್ತಾಳ. ನಾನು ದುಡ್ಲಿಕ್ಕೆ ಹಚ್ತಾಳ. ಮತ್ತೆ
ಹ್ಮ್. ಎಷ್ಟು ಬೀಳ್ತದ ಒಂದ್ ತಿಂಗಳಿಗೆ? ಎಷ್ಟು ಬೀಳ್ತದ ಎಲ್ಲ ಕೂಡಿ?
ಎಟ್ ಬರ್ತದ ತಿನ್ನ 600 ಆದ್ರ.
ಬಾಬು ದಿನ 600.
ಹಾ.
ಮತ್ತ 30,000 ಮ್ಯಾಗ ಬೀಳ್ತದ.
ಅಡಿ ಸಡ್ಡ ಹಟ್ಕಂತೆ ಹೋಗಿಬಿಡೋದು.
ಹಾ. ಏನೇನೋ ಗೋರ್ಮೆಂಟ್ ಆಫೀಸರ್ಗಿಂತ ಹೆಚ್ಚಿಗೆ ಐತಲ್ಲ.
ಹಾ, ನುಗ್ಗೆಟ್ಟಾಗ್ತದ.
ಗೋರ್ಮೆಂಟ್ ಆಫೀಸರ್ಗಿಂತ ಹೆಚ್ಚಿಗೆ ಐತಲ್ಲ. ಹಾ, ಅದು ಖರೆ ಬಿಡು ನಿಮ್ದು.
ಶರೀರ ಅಟ್ಟು ಬಸಿತದ, ತಳಗ
ಹಾ, ಹೌದು ಹೌದು ಹೌದು.
ತಳಗ ಸೋರ್ತದ. ಅದು ಗೊತ್ತದ ಆಫೀಸರ್ಗಿಂತ. ನೋಡು, ಒಕ್ಕಲಿಗೆ ಮಾಡ್ದ ಸರ್ಕಾರ ಕಟ್ಟಿಗೆ, ಹೊಲ ಮಾಡ್ದ ಗೌರಿಗೆ, ಆರು ಮಾಡ್ದ ಹೊಟ್ಟಿಗೆ, ರೈತ ಮಾಡ್ದ ಸರ್ಕಾರ ಕಟ್ಟಿಗೆ.
ಹಾಂ ರೀ. ಹಾಂ ರೀ. ಹಾಂ ರೀ. ಹೌದು ರೀ.
ಯಾವಾದಾರ ತಂದ್ರಿ ಬಂದ ಸೀಮೆ ಸೀಮೆ ಅಂದ್ರೆ ಅಲ್ಲಿ ಬತ್ತ ನಂದು ಇಲ್ಲಿ ಬತ್ತ, ಆ ಥರ ಫಿರ್ಯಾದಿ ಮಾಡು. ಆ ಪೊಲೀಸರು ಬಂದರು, ಅವ್ರಿಗೆ ಕರ್ಕೊಂಡು ಹೋಗು.
ಹಾಂ ಹಾಂ.
ಅದು ನಂದು ಬತ್ತು ನಿಂದು ಬತ್ತು, ಹಾಕ್ಯಾರ್ದ ಸೀಮೆ ಹೊಡೆದು ಬಾಂಧ ಹೊಡೆದು ಇದ್ರಾಗೆ ಒದ್ದಾಡ್ತಾರೆ ರೈತ.
ಹಾಂ.
ರೈತ ಅಂದ್ ಮುಂದಕ್ಕೆ ಬರ್ತದ.
ಹೌದು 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 ಹೌದು.
ಗೌರ್ಮೆಂಟ್ ಎಲ್ಲ ರೈತರಿಗೆ ಹಾಕ್ತಾರೆ ಜೋಡಿ.
ಹ್ಞೂ.
ಹಾಂ
ನಮ್ದು ನಮಗೆ ಬಿಡಿತಾರ ಅವ್ರು.
ಹಾಂ, ಅವ್ರೇನು ಕೊಡ್ತಾರ? ಸಾಮಪ್ಪ ಎಲ್ಲ ಮಕ್ಳು ಕೊಟ್ಟು ಕಡೆಗೆ ಹಾಕಿ ನೋಡಪ್ಪ, ಸುಮ್ಮ ದುಡ್ಕೊತಿಲ್ಲಕತ್ತೀನಿ.
ಹ್ಞೂ. ಎಷ್ಟು 65 ವಯಸ್ಸೀಗ?
65 ನಿಮ್ಮತ್ತೆ ತಿರುಗಾಡಿ ಹೋಗಿತೀನಿ ಹಿಂಗ.
ತಿರ್ಗಾಡಿ ಹೋಯ್ತು ಕುಸ್ತಿ ಹಿಡಿತಿರ್ಬೇಕು ಅವಾಗ.
ಹಾ, ಇನ್ನಾದ್ರೂ ಹಿಡಿತೀನಿ ಮೊಮ್ಮಗ ನಿನ್ನ ಜೋಡಿ, ಇನ್ನಾದ್ರೂ ಹಿಡಿತೀನಿ.
ಕುಸ್ತಿ ಐತೆಲ್ಲ ಹಿಡಿತಿರ್ಬೇಕು. ಹಾ. ಏ, ನನ್ನ ಸಂಗಟ ಹಿಡಿದ ನೀ ಗೆಲ್ಲಲ್ ನೀ.
ಏ ಗೆದ್ದಿತೀನಿ ನೋಡಿ ನೀನು.
ಏ ಇಲ್ಲ ಇಲ್ಲ. 65ಲ್ಲಿ, 18ಲ್ಲಿ, 20ಲ್ಲಿ.
ಏನ್ ಮಾಡ್ಬೇಕು ನೀವು? 18 ತೊಗೊಂಡು ಏನ್ ಮಾಡೋದು?
ಹಾ.
ಔಷಧಿ ಬರಲ್ಲ ನೀವು.
ಏ ಹಂಗ. ಹಾ, ಆಯ್ ಮಾಡಿ ಹಾಕ್ತಾಯಿಲ್ಲ ಚಲೋ ಊಟ ರೀ.
ಏ ಒಟ್ಟು ಕೈಗೆ ಇಲ್ಲ ಆಯಿ,
ಹಾ. ಕೆಲಸ ಮಾಡೋದೇ ಖರೆ ಅದ ಹಾಕ್ತಾಳ, ಮತ್ತೆ ಮಾಡ್ತಾಳ ಆಯಿ ರೀ.
ಅಲ್ಲೇ ಖುಷಿಯಿಂದ ಮಾಡ್ತಾಳ. ಆ
ಕೆಲಸ ಮಾಡೋದೇ ಖರೆ ಅದ ಹಾಕ್ತಾಳ.
ಏ ಆಗ್ತಾಳ ಆಯ್, ಹೊಟ್ಟಿಗೆ ಹೇಗೆ ಮಾಡಲ್ಲ. ಹಾಂ, ಅಂದ್ರೆ ಮುದುಕ ಹಿಂಗದ.
ಮುದಕ್ ಹೆಂಗದ ಅಂದ್ರ.
ಹಾಂ, ಇಲ್ಲ ಅಂದ್ರೆ ಹೆಂಗಿರ್ತಿತ್ತು,
ಹಾ, ಫುಲ್ ನುಜುಗಾತಿತ್ ಮುದುಕ.
ನುಜ್ಜಗಾತಿತ್ತು.
ಹಾ.
ಹೋಗಣ ಮನಗನ ಚಪಾತಿ ಬೆಲ್ಲ ಕಡುಬ ಹಾಕ್ತಾಳ.
ಹಾ. ಚಪಾತಿನ ತಿತ್ತಿ ಅಂದಂಗ ಆಯ್ತು.
ಹಾಂ,
ಬರ್ಸದಪ್ಪ.
ತಪ್ಪ ಎಮ್ಮೆ ಅದೊಂದು ಒಂದು ಆಕಳದ ನಾ ಕಾಡ ಹೋತ ನೋಡೊಂದಿಟ್ಟು ನೋಡಿಲಿ ಕೆಟ್ಟ ಹೋಗ್ತದ.
ಬಾ ಬಾಬಾ ಎಲ್ಲ ನಿನ್. ಹಾ. ಹಾ. ಹಾ.
ನಾಳೆ ತರ್ತಾಳ ಬಜಾರ್ಕ 25-30 ಮಾಡ್ತದ.
ಹಾ. ಬಾಬಾ ಅಷ್ಟು ದೊಡ್ಡದ.
ಕಾರ್ದು ಹೊಲಕ್ಕೆ ಗಳಕ್ ಹೋಗಿದತ್ತ.
ಹ್ಮ್.
ಬಾಯಿ ಏನ್ ಮಾಡ್ಯಾಳ, ಕಾರ್ಬೇಳೆ ಮಾಡಿಲ್ಲತ್ತ, ರೊಟ್ಟಿ ಮಾಡಿಟ್ಲ, ಚಪಾತಿ ಚಪಾತಿ ಮಾಡಿ ಎಲ್ಲ ಸಜ್ಜು ಮಾಡ್ಯಾಳ.
ಹಾ ರೀ. ಹಾ ಹಾ. ಹಾ.
ಟೈಮ 10 ಆಗ್ಯದ.
ಹಾ.
ಏನಪ್ಪ ಅವ ಹೊಲಗ ಗಳೆ ಎತ್ತುಗಳು ಗಳೆ ಹೊಡ್ಯಾನ, ಹೊಟ್ಟೆ ಹಸದದ.
ಹಾ. ಹಾ. ಹಾ.
ನಮ್ ಹೆಂಗೆ ಶಾಕ್ ಬರ್ಲಿಲ್ಲ ಅಂತ ಮನೆಗೆ ಹೋಗ್ಯಾನ.
ಹಾ.
ಏನ ಮನಿಗೆ ಹೋಗ್ಯಾನ.
ಹಾ.
ಮನಿಗೆ ಹೋಗಟ್ಟಿಗೆ ಆ ಬಾಯಿ ನೀರಿಗೆ ಹೋಗ್ಯಾಳ.
ಹಾ.
ನೀರು ತುಂಬ್ಕೊಂಡು ಬರ್ಲಾಕತ್ತಾಳ.
ಹಾ.
ಇವ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಲ್ಲ ಹುಡುಕ್ಯಾಡ್ಯಾನ.
ಹಾ.
ಆಕಿ ಮಗು ಹಸಿತತ್ತೇಳಿ ಮಲ್ಲಿ ಹಾಲು ಹಿಂಡ್ಕಿಸಿ ನೆಲೆ ಮ್ಯಾಗ ಇಟ್ಟಗಳ.
ಹಾ ಹಾ.
ಅವ ಏನ್ ಮಾಡ್ಯಾನ, ಪಲ್ಯ ನೀರ್ಲ ಏನೂ ಇಲ್ಲ, ಯಾನ್ ಮಾಡ್ತಾಳ ಅದು ತಗೊಂಡ್ ಕಿಸಿಂದ ಕಲಸ್ಕೊಂಡು ಜರ್ದಾನ.
ಹಾ.
ಜರ್ದ ಕಿಸಿಂದ ಹೊಂಟನ, ಬಾಯಿ ನೀರು ತೊಗೊಂಡು ಇದ್ರಿ ಒಂದಳ.
ಹಾ.
ಏನ್ ಉಂಡ್ರಿ ಅಂತ ಕೇಳ್ದ. ಹುಡುಕ್ಯಾಡ್ದ, ಏನು ಸಿಗ್ಲಿಲ್ಲ. ನೆಲೆ ಮ್ಯಾಗ ಹಾಲಿದ್ದು ಹಾಲು ಕಲ್ಸ್ಕೊಂಡ್ ಕಿಸಿಂದ ಉಂಡು ಒಂದಿನ ಅಂತ.
ಹಾ.
ಆಕಿ ಏನಂದಳತ್ತ, ನಿನ್ನ ಗಂಡ ಅನ್ಬೇಕಾ ಮಗ ಅನ್ಬೇಕಾ, ಹೇಳಿ ಕೊಟ್ಟು ಹೋಗು, ಹೇಳ್ತಾನೆ ನಿನ್ನ ಮುಂದಕ್ಕೆ ಬಿಡಲ್ಲ ಅಂದ.
ಹ್ಮ್. ಹ್ಮ್. ಹಾ, ಹಾಲು ಊಟ ಮಾಡಿದಕ್ಕ.
ನಾನು ಎದೆಯ ನೀ ಹೆಂಗ್ ಕುಡ್ದಿ?
ಹ್ಮ್.
ಪರಿಸ್ಥಿತಿ ಹೇಳಿ ಹೋಗು. ಏನ್ ಹೇಳ್ಬೇಕವ?
ಏನ್ ಹೇಳ್ಬೇಕು ಹಂಗ ಹೇಳಿದ್ರೆ ಏನ್ ಹೇಳ್ಬೇಕು ಅವನಿಗೆ ಗೊತ್ತಿಲ್ಲ.
ಆದ ಅರ್ಥ ಅದಕ್ಕ ಆದ.
ಅರ್ಥ ಹೆಂಗ ಆಗ್ತೈತಿ?
ಹೆಂಗ ಅರ್ಥದ?
ಹಾ.
ಒಬ್ಬ ಎಮ್ಮಿ ತೊಗೊಂಡ್ ಹೊಟ್ಟಿದತ್ತ ಹಿಂಗ್ ಕಾಯ್ಲಿಕ.
ಹ್ಮ್.
ಹಿಂಗ್ ಹೋಗ್ತಿದತ್ತ.
ಹ್ಮ್.
ಆ ಹನುಮಂತ ಗುಡಿ ಮುಂದೆ ಜನ ಜಾತ್ರೆ ಹಿಂಗ್ ನಿಂತಿತ್ತ ಪೇಕ.
ಹ್ಮ್.
ಏನ್ ನಡ್ದದ್ರಿ ಅಂತ ಕೇಳವ್ರ ನಮ್ಮಂತಾರು.
ಹ್ಮ್.
ಇಲ್ರಿ ಹ್ಯಾಂಗ್ ಹಿಂಗ್ ಅಂದಾಳ, ಹೊಡೆದ್ ಹೇಳಂದಾಳ ಅಂತಂದತ್ತ.
ಹ್ಮ್ ಹ್ಮ್.
ಏ ಹುಚ್ಚ, ಏನ್ ದೊಡ್ಡ ಆಗದು ಏನದ, ನಾ ಇದ್ದಾರ್ದೆ ನಿನ್ಗೆ ಎದೆ ಹಾಲು ಬಂದು ಯಾಕೆ ಹುಚ್ಚಿ ಹೇಳಿ ಹೋಗ್ಬಿಡು ನಿನ್ನ ಮನೆ ಹೇಳಿ ಅಂದಳತ್ತ.
ಹಾ ಹಾ ಹಾ.
ನಾ ಇಲ್ದಾರಿ ನಿನ್ಗೆ ಹಂಗೆ ಎದೆ ಹಾಲು ಬಂದು
ಹಾ. ಕರೆಕ್ಟ್.
ಟಲ್ ಜನ ತಾಳಿ ಹೊಡೆದು ನಕ್ಕಿಸಿಂದ ಅನ್ನೋದು ಹೋದತ್ತ ಊರ್ ಗೌಡ ಗಾಬ್ರಿ ನಿಂತತ್ತ.
ಹ್ಮ್. ಇದು ಅರ್ಥ ಆಯ್ತ್ರಿ ಇದು.
ಬರಾಬರಿಲ್ಲ?
ಹಾ, ಈಗ ಅರ್ಥ ಆಯ್ತು ಇದು.
ಬರಾಬರ್. ಏನ ಕುರ್ಸಾಲಿ ಆ ಹಿಂಗ ಹೇಳ ನನ್ನ ಹಟ್ಟೆ ಹೋಯ್ದ.
ಅಯ್ಯಪ್ಪು. ಬೈಲಿಕತ್ತಾರ ಹಂಗ ಬೈಲಿಕತ್ತಾರ ನೋಡ್ಕರಿ. ಜನ ಬಂದ್ ಹಂಗೆ ಮ್ಯಾಗ ಬಾ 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 ಬಾ.
ಮಗಣ್ಣ.
ಇಂಥ ಬ್ಯಾಸಿಗೆ ದಿನದಾಗನು ಚಾ ಕುಡಿಲಿತ್ತೀವಿ ಬರ್ರಿ ಸ್ನೇಹಿತರೆ, ಚಾ ಕುಡಿಯಂ ಬರ್ರಿ ಎಲ್ಲರೂ. ಹಾ ರಂಗ ಅವ್ರ ಹಾಕೋಗತ್ತಾರ ಅವ್ರ.
ಚಾ ತಗೋ.
ನೀವು ತೊಗೊಂಬಂದ್ರಿ ಎಲ್ರಿ ಅಂಕಲ್ ಚಾ ರೀ? ಅದೇ ಅಂಕಲ್ ತೊಗೊಂಬಂದಿರ ಚಾ. ಬರ್ರಿ ಸ್ನೇಹಿತರೆ, ಎಲ್ಲರೂ ಚಾ ಕುಡಿಯಂ ಬರ್ರಿ. ಎಲ್ಲ ಕ್ರೆಡಿಟ್ ಅಣ್ಣವ್ರಿಗೆ ಸಲ್ಬೇಕು.
ಚಾ ಕುಡಿಯತ್ ಬರ್ಲಿ. ಏ ಹುಷಾರದ ನಾಯ್ತು ಮಾಡ್ತಿರಲ್ಲ.
ಇಂಥ ಸುಡ್ ಸುಡ್ ಬಿಸ್ಲಾನು ಚಾ ಕುಡಿಯೋದು ನಾವು.
ಮಸ್ತ್ ಐತಿ ಚಾ. ಒಟ್ ನೀವು ಇಬ್ರು ಕುಚಿಕು ದೋಸ್ತರ ಹಂಗಾಯ್ತು.
ಹ್ಞೂ ರೀ, ಹಂಗೆ ಜಗಳ ಆಡ್ತೇವೆ.
ನೀವು ಕುಚ್ಕೇರಿ ಆರು ಅಗದಿ ದೋಸ್ತರಿ ಅವರು. ಅಣ್ಣತ್ತ ತಮ್ಮತ್ರಿ ಅವ.
ಯಾರ್ರಿ
ಇವ ತಮ್ಮತ್ತ, ಅವ ಅಣ್ಣತ್ತ.
ನೀವು ಸಾದರ ಮಾವ್ರಿ, ಹೆಣ್ಣು ಕೊಟ್ಟ ಮಾವ್ರಿ.
ಇವ್ರ ಅಣ್ಣ, ಇವ್ರ ತಾಮ್ರಿ, ಇವ್ರ ಅಣ್ಣ ರೀ.
ಹಾ, ಇವನೇ ಅಣ್ಣ ತಮ್ಮ.
ಏ ಲಕ್ಷ್ಮಣ,
ಇವನಿಗೆ ಹಂಗೆ ನಾ ಚಪ್ಪಲಿ ಹೊಡಿತೀನಿ ಅವನಿಗೆ.
ಏನು
ನೋಡ್ರಿ ಹಂಗ ದೋಸ್ತರ ಅಟ್ಟು ಅಸಹ್ಯ ಮಾಡ್ಬಾರ್ದಪ್ಪ.
ಏ ಲಕ್ಷ್ಮಣ, ಎಲ್ಲಿ ಹಾಕೋತ್ ಬರು. ನಮ್ಮಂಗ್ ದಗದ ಮಾಡನ್ರಿ ಅವ್ರ ಮ್ಯಾಲ ಹತ್ತರ ತನ ಮಕ್ಕೋತಾರ.
ಊಟ ಸಮಯ ಆಗ್ಯದ ನೋಡ್ಬೋದು, 1:30 2 ಆಗ್ಲತ್ತದ. ಈಗೆಲ್ಲ ಊಟ ಮಾಡ್ಕೊಳಗತ್ತೀವಿ. ಇವ್ರದ್ದು ಅಂಕಲ್ ಬರ್ಲಾಗತ್ತಾರ ನೋಡ್ರಿ. ಈಗ ಯಾರು ಇಲ್ಲ ನೋಡಿ ಇಲ್ಲಿ ಮ್ಯಾಗ ಖುಲ್ಲಾಗ್ಯದ. ಬರ್ರಿ ಕೆಳಗೆ ಹೋಗೋಣ ಬರ್ರಿ, ಊಟ ಮಾಡೋಣ ಬರ್ರಿ. ನಮ್ಮ ಜವಾರಿ ಊಟ ನೋಡ್ರಿ ಸ್ನೇಹಿತರೆ, ನಮ್ಮ ಜವಾರಿ ಊಟ.
ನಿಂಗಪ್ಪನ ಬಿರಿಯಾನಿ ಸಾರ್ ತಂದ ನೋಡ್ರಿ ಅಲ್ಲಿ ಅವ್ನು.
ಸ್ನೇಹಿತರೆ ಊಟ ಆಯಿತು. ಊಟ ಅಂದ್ರೆ ಭಾರಿ ಆಯಿತು ನೋಡ್ಬೋದು. ಯಾವುದೇ ಹಿಂದೂ ಅಲ್ಲ ಜಾತಿ ಧರ್ಮ ಅನ್ನೋದು ಎಲ್ಲರೂ ಭಾರಿ ಊಟ ಕೊಟ್ಟರು. ಅಷ್ಟು ಮಂದಿ ಇನ್ನ ಇದು ಮಾಡಕತ್ತಾರ, ಕಟ್ಟಕತ್ತಾರ.
ಕೈ ಏನ್ ಬಿಡುದು?
ಕೈ ಬಿಡ್ರಿ ನೀವು.
ಇಲ್ಲ, ಒಗ್ಯೋದಿಲ್ಲ. ಇವ್ನು ಸಿಕ್ಕಿದ ಡೌನಾಗ. ಹಾ, ನನಗೆ ಗೊತ್ತದ. ಅದ್ರ ಕೈ ಸಿಕ್ಕಿದ್ದು ನಾನು. ಏ ಒಗಿಬೇಡಿ.
ಬ್ಯಾಗ್ ಕೊಡ್ರಿ ಬ್ಯಾಗ್.
ಏ ಸರಿ, ಏ ಸರಿ.
ಏ ಈ ಕಡೆ ನೋಡು, ಹುಡುಗರಿಗೆ ಅದು ಈ ಕಡೆ ನೋಡು.
ಏ ಮೊಬೈಲ್ ಅದು.
ಊಟ ಆಗ್ಬೇಕ ಎಲ್ಲ ಅಜ್ಜಗಳು ಕೂಡಿ ಸ್ವಲ್ಪ ಟೈಮ್ ಪಾಸ್ ಮಾಡಿ ಇಲ್ಲೇ ಕುತ್ಕೊಂಡು ಈಗ ಮತ್ತೆ ನಮ್ಮ ಯಥಾ ಪ್ರಕಾರ ನಮ್ಮ ಕೆಲ್ಸಕ್ಕೆ ನಾವು ಹೋಗ್ತೀವಿ. ಈಗ ಬರ್ರಿ ಹೋಗಂ ಬರ್ರಿ. ಯಾಕೆ ಬಿಟ್ಟಿದಂತೂ ಅಲ್ಲ, ಇದು ಕ್ಷಣಿಕ ಇದು ಅಷ್ಟೇ. ಇದು ಕೈ ಕೊಡುವ ಸನಿಕೆ ಕೊಡ್ಲಕತ್ತಾರ ನನಗೆ ಅವರು, ಭಾರಿ ಸಪೋರ್ಟ್ ಮಾಡಿದ್ರು. ನೋಡೋಣ ಮತ್ತೆ ಇದೇ ರೀತಿ ಹೊಸ ಹೊಸ ವಿಡಿಯೋ ಒಂದು ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಮತ್ತೆ ಅಂದ್ರೆ ಈಗ ಹೆಂಗಿದೆ ಹಂಗೆ ಇರು. ಆಯಿನ ಕೇಳಿನಂತ ಹೇಳು, ಆರಾಮದಲ್ಲ ಆಯಿ, ಕೇಳಿನಂತ ಹೇಳು.
ಆಯ್ತು, ಆರಾಮದ. ಆಯಿ ತೋರಿಸ್ತಾನ ಮೊದಲ.
ಹಾ ತೋರ್ಸಲ್ಲ, ಹಾ ತೋರ್ಸಾಕತ್ತಿ ಮೊಬೈಲ್ದಾಗ ಹೇಳ್ತೀನಲ್ಲ ನಾನು ನಿನಗೆ.
ಯಾಕಲ್ಲ?
ಹಾ ಹಾ ಎಲ್ಲ ನೋಡ್ತಾ ಇಲ್ಲ ಆಯಿ, ಮತ್ತೆ ಭಯಂಗಿದ್ ನೋಡು, ಮತ್ತೆ ಅಡಿಗೆ ಮಾಡಿದ್ ಬೈದಿ ಮತ್ತೆಲ್ಲ.
ಏ ಭಯಲ್ಲ, ಆಯ್ ಖುಷಿ ಬಾಳ, ಆಯ್ ಬಾಳ ಖುಷಿ.
ಹಾ ನಿಮ್ಮ ಮೊಬೈಲ್ದಾಗ ಕಾಣಿಸಿದ್ರ ಫುಲ್ ಬಿಡು, ಅದ್ರಾಗ ಏನೈತಿ.
ಹಾ, ಅಮ್ಮಗನ್ ಮೊಬೈಲ್ ಅದ ದೊಡ್ಡ.
ಹಾ ನೋಡ್ತಾರ ಅಂದಂಗಾಯ್ತು. ಸ್ನೇಹಿತರೆ, ಈ ಒಂದು ವಿಡಿಯೋ ಯಾರೆಲ್ಲ ನೋಡ್ತಿದ್ರಲ್ಲ ಸ್ವಲ್ಪ Subscribe ಮಾಡಿರಿ ದಯವಿಟ್ಟು, ಮತ್ತು ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ನಿಮ್ಗೆ ಏನು ಅನ್ನಿಸ್ತು ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಈ ಒಂದು ವಿಡಿಯೋ ನನ್ನ ತಂದೆ ತಾಯಿ ಮತ್ತು ನಮ್ಮ ಅಣ್ಣಂದಿರಿಗೆ ಸಮರ್ಪಣೆ ಮಾಡ್ತೀನಿ ಸ್ನೇಹಿತರೆ. ಯಾಕಂದ್ರೆ ಅವರು ಮಾಡುವಂಥ ಕೆಲಸ ಭಾಳ ಬಲಿಷ್ಠವಾದಂಥ ಕೆಲಸ ಸ್ನೇಹಿತರೆ. ಅವರೇ ಇರ್ಲಿಕ್ಕಂದ್ರೆ ಎಂಥ ದೊಡ್ಡ ದೊಡ್ಡ ಬಿಲ್ಡಿಂಗ್ನು ಕಟ್ಟೋಕ್ಕಾಗಲ್ಲ, ಏನೂ ಆಗಲ್ಲ ಸ್ನೇಹಿತರೆ. ಪಾಯನೇ ಇವರೇ ಇರ್ತಾರೆ. ಇವ್ರು ಅಲ್ಲೇ ಬಂದರು ಸ್ವಲ್ಪ ಕೆಲ್ಸಕ್ಕೆ ಬಂದ್ರು ಸ್ವಲ್ಪ ದೊಡ್ಡ ವ್ಯಕ್ತಿಗಳಲ್ಲಿ ಯಾರೇ ಇದ್ರು ಸ್ವಲ್ಪ ಅವ್ರಿಗೆ ಸರಿಯಾಗಿ ನೋಡ್ಕೋರಿ, ಟೈಮ್ ಟೈಮಿಗೆ ನೀರು ಕೊಡ್ರಿ, ಊಟ ಕೊಡ್ರಿ ಬಿಡ್ರಿ ಅಂತ ಹೇಳ್ತೀನಿ. ಅವ್ರ ಕಷ್ಟ ಅಂದ್ರೆ ಭಾಳ ಇರ್ತದೆ. ಯಾವುದೋ ಒಂದು ಕಾರಣಕ್ಕಾಗಿ ಅವ್ರು ಆ ಅಂಥ ಕೆಲ್ಸಕ್ಕೆ ಬಂದಿರ್ತಾರೆ. ಆದ್ರೆ ಕೆಲಸ ಅವ್ರು ಮಾಡೋಂಥ ಕೆಲಸ ಯಾರು ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬರು ಆ ಕೆಲಸ ಮಾಡಕ್ಕೆ ಬಂದವರಿಗೆ ಗೌರವ ಕೊಡ್ರಿ, ಅವ್ರಿಗೆ ಒಂದ್ಸಲ ಬೆಲೆ ಕೊಡ್ರಿ. ನಿಮ್ಮಲ್ಲಿ ಯಾರಾದ್ರೂ ನಿಮ್ಮ ಹೊಲ ಅಥವಾ ನಿಮ್ಮ ಮನೆ ಕೆಲ್ಸಕ್ಕೆ ಬಂದ್ರು ಅಂದ್ರೆ ಪ್ರತಿಯೊಬ್ಬರು ಗೌರವ ಕೊಡಿ ಸ್ನೇಹಿತರೆ ಅವರಿಗೆ.
ಏನಿಲ್ಲ, ಅವ್ರು ಯಾವುದೋ ಒಂದು ಕಾರಣಕ್ಕಾಗಿ ಬಂದಿರ್ತಾರೆ ಅಷ್ಟೇ ನಮ್ಮಲ್ಲಿ. ಕೆಲವೊಂದು ಜನ ಅಂಕಲ್ಗಳಾಗಲಿ ಅಂಟಿಗಳಾಗಲಿ ಕೆಲವೊಂದು ಕಷ್ಟಗಳನ್ನು ಹೇಳ್ಕೊಂಡಿದ್ದಾರೆ. ಅವರ ಕೆಲಸ ಅವರು ಬ್ಯುಸಿ ಆಗಿದ್ದಾರೆ ಅಂದ್ರೂ ವಿಡಿಯೋ ಮಾಡಿದ್ದೀನಿ. ಆದ್ರೆ ಭಾಳ ಚಂದ ರೆಸ್ಪಾನ್ಸ್ ಮಾಡಿದ್ರು. ಅವ್ರ ಕಷ್ಟ ಕೇಳಿದ್ರೆ ಭಾಳ ಅಂದ್ರೆ ಭಾಳ ಐತಿ. ಅದರಲ್ಲಿ ಒಬ್ಬರದೇ ಹಾಕಿದ್ದೀನಿ ಸ್ನೇಹಿತರೆ, ಕೇಳ್ರಿ. ಮತ್ತು ಇದೇ ರೀತಿ ಹೊಸ ಹೊಸ ಕಂಟೆಂಟ್ಗಳನ್ನು ನಿಮ್ಮ ಮುಂದೆ ತಂದು ಇಡ್ತಾ ಹೋಗ್ತಿರ್ತೀನಿ. ಸ್ವಲ್ಪ Subscribe ಮಾಡಿರಿ ಮತ್ತು ಹಾಗೆ ಶೇರ್ ಮಾಡಿರಿ. ಮತ್ತು ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ನೀವು ನಮ್ಗೆ ಸಪೋರ್ಟ್ ಮಾಡಿದ್ರಿ ಅಂದ್ರೆ ನಾವು ಇದೇ ರೀತಿ ಹೊಸ ಹೊಸ ಕಂಟೆಂಟ್ಗಳನ್ನು ತಂದು ನಿಮ್ಗೆ ಎಂಟರ್ಟೈನ್ಮೆಂಟ್ ಆಗಲಿ ಕೆಲವೊಂದು ವಿಷಯವನ್ನು ನಿಮ್ಮ ಎದುರು ಬಿಚ್ಚಿಡ್ಲಿಕ್ಕೆ ಪ್ರಯತ್ನ ಪಡ್ತಿರ್ತೀವಿ ಸ್ನೇಹಿತರೆ. ನೀವೆಲ್ಲ ಸಪೋರ್ಟ್ ಮಾಡ್ತೀರ ಅಂತ ಅನ್ಕೊಂಡಿನಿ. ನಾ ಇದೇ ರೀತಿ ಬೇರೆ ಬೇರೆ ಕಂಟೆಂಟ್ಗಳನ್ನು ತೊಗೊಂಬರ್ತಾ ಇರ್ತೀನಿ ಸ್ನೇಹಿತರೆ. ಒಂದು ವೇಳೆ ನೀವು Subscribe ಆಗ್ಲಿಕ್ಕಂದ್ರೆ ಅದು ನಿಮ್ಗೆ ನೋಟಿಫಿಕೇಶನ್ ಬರಲ್ಲ, ನಿಮ್ಗೆ ಗೊತ್ತೂ ಆಗಲ್ಲ ಸ್ನೇಹಿತರೆ. ಆದ ಕಾರಣ ಪ್ರತಿಯೊಬ್ಬರು Subscribe ಮಾಡಿರಿ. ಏನು ಫ್ರೀ ಆಗಿರುತ್ತೆ Subscribe, red colour button ಐತಲ್ಲ ಕೆಳಗಡೆ, ಅದು ಒತ್ತಿರಂದ್ರೆ Subscribe ಆದಂಗೆ ಸ್ನೇಹಿತರೆ. ನಮಗೊಂದು ಸ್ವಲ್ಪ ಖುಷಿ ಆಗ್ತದೆ, ನಮಗಷ್ಟು ಕಷ್ಟ ಅದ ಅಂತ ನಮಗೆ ಗೊತ್ತೈತೆ ಸ್ನೇಹಿತರೆ. ಅವರೆಲ್ಲ ಕೇಳಿ ಮಾಡಿ ಮತ್ತು ಅವ್ರ ಮುಂದೆ ನಿಂತ್ಕೊಂಡು ಮಾಡೋದು ವಿಡಿಯೋ ಭಾಳ ಕಷ್ಟ ಆದ ಸ್ನೇಹಿತರೆ. ಯಾಕಂದ್ರೆ ನಿಮ್ಗೆ ನಗಿಸ್ಬೇಕಂದ್ರೆ ನಾವು ಏನು ಮಾಡ್ಬೋದು. ಆದ ಕಾರಣ ನೀವು ನಮ್ಮೆಲ್ಲರೂ ಸಪೋರ್ಟ್ ಮಾಡ್ತೀರಂತ ಅಂದ್ಕೋತೀನಿ ಸ್ನೇಹಿತರೆ. ಬರ್ರಿ, ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಸಿಗೋಣ. ಅಲ್ಲಿವರೆಗೂ tata, bye bye, love you.